ಪೂರಕವಾಗಿ ನಿನ್ನೆ ಸಂಸದರು ಹೇಳಿದ್ದಾರೆ, ನನಗೆ ಕೆಲವು ಬಿ ಜೆ ಪಿಯವರು ಸಪೋರ್ಟ್ ಮಾಡಿದ್ರಿಂದ ನಾನು ಗೆದ್ದೆ, ನನ್ನ ಹೆಸರು ಹೇಳಕ್ಕೆ ಬಯಸೋದಿಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ರೇಣುಕಾಚಾರ್ಯ ಅವರೇ ನೆನ್ಪಿಟ್ಕೊಳ್ರಿ, ಐದು ಸಲ ಪಾರ್ಟಿ ಟಿಕೆಟ್ ಕೊಟ್ಟದಕ್ಕೆ ಇವತ್ತು ನೀವು ರೇಣುಕಾಚಾರ್ಯ ಆಗಿದ್ದೀರಿ. ಪಾರ್ಟಿ ನಿಮಗೆ ದ್ರೋಹ ಮಾಡಿಲ್ಲ. ಈ ವಿಚಾರದಲ್ಲಿ ಲೋಕಸಭೆ ಚುನಾವಣೆಯಲ್ಲಿ ನೀವು ಪಾರ್ಟಿಗೆ ದ್ರೋಹ ಮಾಡಿದಿರಿ. ನರೇಂದ್ರ ಮೋದಿ ಒಬ್ಬ ದೈವಿ ಪುರುಷ, ಅಂಥ ವ್ಯಕ್ತಿಗೆ ಮೋಸ ಮಾಡಿದ್ರೆ ಖಂಡಿತ ಉದ್ಧಾರ ಆಗಲ್ಲ. ಇಡೀ ವಿಶ್ವ ಹೇಳ್ತಾ ಇದೆ ಇವತ್ತು ನರೇಂದ್ರ ಮೋದಿ ಎಂಥ ವ್ಯಕ್ತಿ ಅಂತ. ಆದರೆ ನಮಗೊಂದು ನೋವಿದೆ, ಇಂಥ ಸಂದರ್ಭದಲ್ಲಿ ನಾವು ಸಂಸದರನ್ನ ಇಲ್ಲಿಂದ ಕಳ್ಸೋಕ್ಕಾಗಲಿಲ್ಲ, ಕೆಲವರು ಕುತಂತ್ರಿಗಳಿಂದ ನಮಗೆ ಸೋಲಾಯಿತು. ಮೊನ್ನೆ ಹೇಳ್ತಾ ಇದ್ದಾರೆ ನೋಡ್ರಿ, ಸೋತು ನೋವಿನಲ್ಲಿದ್ದೇವೆ, ಲೋಕಿಕೆರೆ ನಾಗರಾಜ್ಗೆ, ಅಜಯ್ಗೆ, ಬಸವರಾಜ್ ನಾಯ್ಕ ಅವ್ರಿಗೆ ದ್ರೋಹ ಮಾಡಿದ್ದಾರೆ ಸಂಸದರು ಅನ್ನೋ ಮಾತನ್ನು ಮಾತಾಡಿದರು. ಹಿಂದೆ ನೀವು ರಾಜಕೀಯ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಆದಂಥ ಸಂದರ್ಭದಲ್ಲಿ ಬೇಡ ಜಂಗಮ ಸರ್ಟಿಫಿಕೇಟ್ ಎಲ್ಲಿಂದ ಶುರುವಾಯ್ತಪ್ಪ? ಅದಕ್ಕೆ ರೂವಾರಿ ಯಾರು? ಸದನದಲ್ಲಿ ಚರ್ಚೆ ಆಗಿದೆ ಅದು. ಇವತ್ತು ಬಸವರಾಜ್ ನಾಯ್ಕಿಗೆ ದ್ರೋಹ ಆಯ್ತು ಅಂತ ಮಾತಾಡ್ತಿರಲ್ಲ, ಬಸವರಾಜ್ ನಾಯ್ಕ್ ಚುನಾವಣೆಗೆ ನಿಮ್ಮ ಕುಟುಂಬದ ಸದಸ್ಯರು ಮಾಯ್ಕೊಂಡದಾಗ ಏನು ಕ್ಯಾನ್ವಾಸ್ ಮಾಡ್ಯಾರ? ಬೇಡ ಜಂಗಮ ಸರ್ಟಿಫಿಕೇಟಿನ ರೂವಾರಿಗಳು ಯಾರು? ಇವತ್ತಿಡೀ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಅನ್ಯಾಯ ಮಾಡಿ ನಾವು ಅರವತ್ತಾರು ಸೀಟ್ ಬರ್ಲಿಕ್ಕೆ ಕಾರಣ ಪ್ರಮುಖ ರೇಣುಕಾಚಾರ್ಯ. ಆ ಒಂದು ವರ್ಗ ನಮ್ಮಿಂದ ವಿಮುಖರಾತು. ನಮ್ಮ ತಾಲೂಕಿನಲ್ಲಿ ಚುನಾವಣೆ ಸಂದರ್ಭದಲ್ಲಿ ಮೊನ್ನೆ ನಾವು ಹೇಳಿದಾಗ ಪರಿಶಿಷ್ಟ ಪಂಗಡದವ್ರು ಹೇಳಿದ್ರು ನನಗೆ, ಪರಿಶಿಷ್ಟ ಜಾತಿಯವ್ರು ಹೇಳಿದರು, ಆಯಿತು ನೀವು ರಿಸರ್ವೇಷನ್ ಜಾಸ್ತಿ ಮಾಡಿದಿರಿ, ಅದಕ್ಕೆ ನಿಮಗೆ ನಮಗೆ ಗೌರವ ಇದೆ, ಆದರೆ ನಿಮ್ಮವರೇ ಇಷ್ಟು ದಿವಸ ಲಿಂಗಾಯತರು ಅಂತ ಈಗ ಸರ್ಟಿಫಿಕೇಟ್ ತಗೊಂತಾರಲ್ಲ, ನಿಮ್ಮವರೇ ಇಷ್ಟು ದಿವಸ ಲಿಂಗಾಯತರು ವೀರಶೈವರಂದು ಈಗ ನಮ್ಮ ನಮ್ಮ ಇದನ್ನು ಕಸ್ಕೊಳ್ತಾ ಇದ್ದೀರ ಹಕ್ಕನ್ನು ನೀವು ಕೇಳಿದ್ರು ಪ್ರಶ್ನೆನ, ಮತ್ತು ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡಿಲ್ಲ ನೀವು ಅಂತ ಕೇಳಿದರು. ಖಂಡಿತವಾಗಿ ನಾವೆಲ್ಲ ಹೋಗಿದ್ದೀವಿ, ಸಂತೋಷಿ ಭೇಟಿ ಮಾಡಿದ್ವಿ, ರಾಜ್ಯಾಧ್ಯಕ್ಷರು ಭೇಟಿ ಮಾಡಿದ್ದೀವಿ, ಹೇಳಿದ್ವಿ ನಮ್ಮ ಜಿಲ್ಲೆಯಲ್ಲಿ ನಡೆದಂಥ ವಿಚಾರಗಳನ್ನು. ರಾಜ್ಯದಲ್ಲಿ ನೀವು ಹೋಗಿ ಯಾರ್ಯಾರನ್ನ ಭೇಟಿ ಮಾಡಿದ್ರಿ, ಯಾವ್ಯಾವ Congress ಲೀಡರ್ನ ಭೇಟಿ ಮಾಡಿದ್ರಿ, ಇವತ್ತು ಜಗಜ್ಜಾಹೀರಾಗಿದೆ, ಯಾವುದೇ ಏನು ಮುಚ್ಚುಮರೆ ಇಲ್ಲ. ಇವತ್ತು ನಮ್ಮ ಬಾಯಿ ಮುಚ್ಚಬೋದು, ನೀವು ಏನಾರ ಮಾತಾಡೋದ್ರೆ ಜನಗಳು ಬಾಯಿ ಮುಚ್ಚೋಕ್ಕಾಗಲ್ಲ. ಇವತ್ತು Congress ಅಭ್ಯರ್ಥಿನೇ ನಿನ್ನೆ ಒಪ್ಕೊಂಡಿದ್ದಾರೆ, ನಿಮ್ಮ ಸಹಕಾರ ಯಾವ ರೀತಿ ಅವ್ರಿಗೆ ಕೊಟ್ಟಿದ್ದೀರಿ ಅನ್ನೋದನ್ನು.